ಅಥಣಿ ಪಟ್ಟಣದಲ್ಲಿ ಶಾಜಿಯಾ ಮುಕ್ಕೇರಿ ಆತಂಕದಿಂದ ಪಾರಾದ ಹೆಣ್ಣು ಮಗಳು. ಇದೇ ಅಥಣಿ ತಾಲೂಕಿನಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಚಳಿಗಾಲವಿದ್ದು, ಅದೇ ರೀತಿ ಶುಗರ್ ಫ್ಯಾಕ್ಟರಿಗಳು ತಾಲೂಕಿನಲ್ಲಿ ಅತಿ ಹತ್ತಿರವಿದ್ದು, ಅಥಣಿ ತಾಲೂಕಿನ ಸಂಪೂರ್ಣ ಗ್ರಾಮದ ರೈತರು ನಮ್ಮ ತಾಲೂಕಿನಲ್ಲಿ ಇದ್ದ ಕಾರಣಕ್ಕಾಗಿ ಶುಗರ್ ಫ್ಯಾಕ್ಟರಿಗಳಿಗೆ ಕಬ್ಬನ್ನ ನೀಡುವುದು ಸಹಜವಾದ ವಿಷಯ. ಆದರೆ ಯಾರೋ ಮಾಡಿದ ತಪ್ಪಿಗೆ ಯಾರೋ ಹೊಣೆಗಾರರಾದಂತೆ ಆಗಿದೆ. ಇದೇ ಅಥಣಿ ಪಟ್ಟಣದಲ್ಲಿ ಮಿನಿ ವಿಧಾನಸೌಧಕ್ಕೆ ಹೋಗುವ ಹೃದಯ ಮಧ್ಯಭಾಗದಲ್ಲಿ ಇಂದು ಮಧ್ಯಾಹ್ನ ಸುಮಾರು ಇದೇ ಹೆಣ್ಣು ಮಗಳು ಗಾಡಿ ಚಲಾಯಿಸುವ ಸಮಯದಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ ರೋಡ್ ಬ್ರೇಕ್ ಇಲ್ಲದ ಕಾರಣಕ್ಕಾಗಿ ಕಬ್ಬಿನ ಲಾರಿ ಬಿದ್ದಾಗ ಸಾವಿನ ಅಂಚಿನಿಂದ ಅಪಾಯದಿಂದ ಪಾರಾಗಿದ್ದಾರೆ. ಆದ್ರೆ ಇದಕ್ಕೆ ನೋಡಿ ಪ್ರಾಣ ಉಳಿಯೋದಕ್ಕೆ ಪುಣ್ಯ ಮಾಡಿರಬೇಕು ಎನ್ನುವ ಮಾತು ನೆನಪಿಗೆ ಬರುತ್ತೆ. ಅದೇನೇ ಆಗಿರ್ಲಿ, ಆದ್ರೆ ನಿಪ್ಪಾಣಿ ಮತ್ತು ವಿಜಯಪುರ ಹೈವೇ ಹೆದ್ದಾರಿಯ ಗುತ್ತಿಗೆದಾರ ರಸ್ತೆ ಮಾಡಿದ ಈತನು ತುಂಬಾ ನಾಲಾಯಕ್ಕಿದ್ದಾನೆ. ಜನರು ಈ ಕುರಿತು ಆಕ್ರೋಶದಿಂದಲೂ ಮಾತನಾಡ್ತಿದ್ದಾರೆ. ಇದೇ ಅಥಣಿ ತಾಲೂಕಿನಲ್ಲಿ ಕೂಡ ಅಂಬೇಡ್ಕರ್ ಸರ್ಕಲ್ನಿಂದ ಹಿಡಿದು ವಿಜಯಪುರಕ್ಕೆ ಹೋಗುವ ಹೈವೇ ಹೆದ್ದಾರಿಯನ್ನ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಬಡಚಿ ಗ್ರಾಮದ ಪಕ್ಕ ಟೋಲ್ ನಾಕಾ ಅಂತ ಮಾಡಿಕೊಂಡು ತಾನು ಮಾಡಿದ ರಸ್ತೆಗಾಗಿ ಟೋಲ್ನಿಂದ ಹಣವನ್ನ ಪಡೆದುಕೊಳ್ಳಲು ಟೋಲ್ ನಾಕಾ ಮಾಡಿಕೊಂಡಿರ್ತಾನೆ. ಆದ್ರೆ ಅದು ಕೂಡ ಇನ್ನೂ ಚಾಲ್ತಿಯಲ್ಲಿ ಇರುವುದಿಲ್ಲ. ಆದ್ರೆ ಇತರ ರಸ್ತೆ ನಿರ್ಮಿಸುವುದನ್ನ ನೋಡಿದ್ರೆ ಸರ್ಕಾರದಿಂದ ಬಂದ ಹಣವನ್ನ ನುಂಗಿ ನೀರು ಕುಡಿದಿದ್ದಾನೋ ಏನೋ, ಇಲ್ಲ ಮತ್ತೊಬ್ಬರ ಜೀವಕ್ಕೆ ಅಪಾಯವಾಗುವಂತೆ ರಸ್ತೆ ನಿರ್ಮಾಣ ಮಾಡಿಕೊಂಡು ಇದೇ ರಸ್ತೆಯಲ್ಲಿ ಹೈವೇ ಹೆದ್ದಾರಿ ಇದ್ದ ಕಾರಣಕ್ಕಾಗಿ ಹೈಕೋರ್ಟ್ ಆದೇಶವನ್ನ ಪಾಲನೆ ಮಾಡಿ ರೋಡ್ ಬ್ರೇಕ್ ಅನ್ನ ಮಾಡಿಕೊಂಡಿರುವುದಿಲ್ಲ. ಅದಕ್ಕೆ ನಾವು ತಪ್ಪು ಅಂತ ಹೇಳೋದಿಲ್ಲ. ಆದ್ರೆ ಸರ್ಕಾರದ ನಿಯಮಗಳಲ್ಲಿ ಹೈವೇ ರಸ್ತೆ ಪಕ್ಕ ಕನ್ನಡ ಶಾಲೆಗಳು ಇದ್ದರೆ ಹಾಗೂ ಅಲ್ಲಿ ಸಾವಿರಾರು ಕುಟುಂಬಸ್ಥರು ಜೀವನ ನಡೆಸುತ್ತಿದ್ದರೆ ಅಲ್ಲಿ ರೋಡ್ ಬ್ರೇಕ್ ಮತ್ತು ಪಾರ್ಕಿಂಗ್ ಗುರುತಿನ ಚಿಹ್ನೆಗಳನ್ನು ಅಥವಾ ಗುರುತಿನ ನಾಮಫಲಕಗಳನ್ನ ಹಾಕಬೇಕು ಎನ್ನುವ ಕಾಯ್ದೆ ಇದ್ರೂ ಕೂಡ ಈತನು don't care ಎಂಬಂತೆ ಇದ್ದಾನೆ. ನನಗೆ ಬರುವಂತ ಹಣ ನನಗೆ ತಲುಪಿದೆ, ಯಾರಿದ್ದರೇನು ಸತ್ತರೇನು, ನನಗೇನಾಗಬೇಕಾಗಿದೆ? ಸರ್ಕಾರ ನಿಯಮದ ಪ್ರಕಾರ ಯಾರೇ ಒಬ್ಬರು ಗುತ್ತಿಗೆದಾರರು ರಸ್ತೆ ಕಾಮಗಾರಿಯನ್ನ ಮಾಡೋದಕ್ಕೆ ಪ್ರಾರಂಭಿಸಿದ್ರೆ ಸರ್ಕಾರದಿಂದ ಕೆಲವು ಷರತ್ತುಬದ್ಧ ನಿಯಮಗಳನ್ನ ಪಾಲನೆ ಮಾಡಬೇಕಾಗಿರ್ತವೆ ಅಂತ ಮುಚ್ಚಳಿಕೆ ಪತ್ರವನ್ನ ಪಡೆದುಕೊಂಡಿರುತ್ತಾರೆ. ಆದ್ರೆ ಈತ ಮಾಡಿದ ಕೆಲಸಗಳನ್ನ ನೋಡಿದಾಗ ರಸ್ತೆ ಮೇಲೆ ಯಾವುದೇ ರೀತಿ ಅಪಾಯಗಳು ಆಗದೆ ಇರುವ ರೀತಿಯಲ್ಲಿ ನೋಡಿಕೊಳ್ಳುವುದು ಈತನ ಕೆಲಸವಿದ್ದು, ಅದೇ ಜಾಗದಲ್ಲಿ ಇವತ್ತಿನ ದಿನ ಶಿವಯೋಗಿ ನಗರವಿದ್ದು ಅಲ್ಲೇ ಒಬ್ಬ ಪುಟ್ಟ ಬಾಲಕಿ ಸಾವಿನಿಂದ ಪಾರಾದ ದೃಶ್ಯವನ್ನ ಜನರು ಹತ್ತಿರದಿಂದ ನೋಡಿದ್ದಾರೆ.
ಈ ಕುರಿತು ನಮಗೆ ದೂರವಾಣಿ ಕರೆ ಬಂದ ಹಿನ್ನೆಲೆ ನಾವು ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿಯ ಜನರು ಹೇಗೆ ಯಾವಾಗ ಅಪಾಯ ಆಗಿದ್ದು ಅಂತ ವಿವರಿಸಿದ್ರು. ಇವತ್ತಿನ ದಿನ ಈ ಘಟನೆಯ ಸಂಪೂರ್ಣ ಹೊಣೆಗಾರರು ಗುತ್ತಿಗೆದಾರ ಅಂತ ಮಾತನಾಡಿದ್ರು. ಯಾಕೆ ಅಂತ ನಾವು ಕೇಳಿದಾಗ, ಸರ್, ಈ ರಸ್ತೆ ಮಾಡಿದ ಗುತ್ತಿಗೆದಾರನಿಗೆ ಸಾಕಷ್ಟು ಬಾರಿ ದೂರವಾಣಿ ಮೂಲಕ ಕರೆ ಮಾಡಿ, ಇದೇ ರಸ್ತೆ ಮೇಲೆ ಸರ್ಕಾರಿ ಶಾಲೆ ಇದ್ದು ಚಿಕ್ಕ ಮಕ್ಕಳು ಓಡಾಡ್ತಿರ್ತಾರೆ, ಸಾರ್ವಜನಿಕರು ಓಡಾಡ್ತಿರ್ತಾರೆ, ಸಾಕಷ್ಟು ವಿದ್ಯಾರ್ಥಿಗಳಿರ್ತಾರೆ, ಅದೇ ರೀತಿ ಸಾಕಷ್ಟು ಕುಟುಂಬಸ್ಥರು ಜೀವನ ನಡೆಸುತ್ತಿದ್ದಾರೆ. ದಿನ ಬೆಳಗ್ಗೆ ಆದ್ರೆ ಸಾಕು ಸಾವಿರಾರು ಜನರು ಹೈವೇ ಹೆದ್ದಾರಿಯನ್ನ ದಾಟಿಕೊಂಡು ಶಾಲಾ ಮಕ್ಕಳು, ಸಾರ್ವಜನಿಕರು ಓಡಾಡಬೇಕಿದೆ. ಆ ಕಾರಣಕ್ಕಾಗಿಯೇ ಸಾಹೇಬ್ರೆ, ಇಲ್ಲಿ ಏನಾದರೂ ಸರ್ಕಾರದಿಂದ ಬಂದ ಪಾರ್ಕಿಂಗ್ ಲಾಟ್ಗಳಿರಬಹುದು ಮತ್ತು ಅಪಾಯ ಇದೆ ಎಂಬಂತ ಎಚ್ಚರಿಕೆಯ ನಾಮಫಲಕಗಳನ್ನ ಹಾಕಬೇಕು, ಇಲ್ಲವಾದಲ್ಲಿ ನಮಗೆ ರಸ್ತೆ ದಾಟಲು ರೋಡ್ ಬ್ರೇಕ್ ಆದ್ರೂ ನಿರ್ಮಿಸಬೇಕು ಎಂದು ಸಾಕಷ್ಟು ಬಾರಿ ಈ ಗುತ್ತಿಗೆದಾರನಿಗೆ ಹೇಳಿದ್ರು ಕೂಡ ಮಾಡುತ್ತೇವೆ ಸರ್, ಕಳಿಸುತ್ತೇವೆ ಸರ್ ಅಂತ ಉಡಾಫೆ ಮಾತುಗಳನ್ನ ಆಡುತ್ತಾ ಇವತ್ತಿನ ದಿನದಲ್ಲಿ ಆದಂತ ಘಟನೆಗೆ ಹೊಣೆಗಾರ ಈತನೇ ಅಂತ ಜನರು ಆರೋಪ ಮಾಡ್ತಿದ್ದಾರೆ. ಹಾಗೂ ಈತ ಮಾಡಿದ ಉದಾಹರಣೆಗಳನ್ನ ನಾವು ಕೇಳಿದಾಗ ಅದೇ ಜನ ಗುತ್ತಿಗೆದಾರನನ್ನ ಮಾತು ಕೇಳಿದ್ರೆ ದೇತು ಹೂಂ ದಿಲಾತಾ ಹೂಂ ಮುಜೆ ಬೋಲ್ನೆ ವಾಲೆ ಕೋ ಕಬ್ರಸ್ಥಾನ್ ದಿಖಾತಾ ಹೂಂ ಎನ್ನುವ ಗಾದೆ ಮಾತಿನಂತೆ ಈತ ವರ್ತನೆ ಮಾಡುತ್ತಿದ್ದಾನೆ. ಇವರಿಂದ ಯಾರೋ ಸಾವಿಗೆ ತುತ್ತಾಗುವ ಸ್ಥಿತಿ ನಿರ್ಮಾಣವಾಗಿದೆ. ಹಾಗೆ ಪೊಲೀಸರ ಮೇಲೆ ಆರೋಪ ಹಾಕುವ ಪ್ರಶ್ನೆ ಮೂಡುವಂತಾಗಿದೆ. ಇನ್ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಗುತ್ತಿಗೆದಾರನಿಗೆ ತಕ್ಕ ಪಾಠ ಕಲಿಸುತ್ತಾರೋ ಇಲ್ಲ ಸಾರ್ವಜನಿಕರೇ ಈತನಿಗೆ ತಕ್ಕ ಪಾಠ ಕಲಿಸುವಂತೆ ಮಾಡಿಕೊಳ್ತಾರೋ ಎನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ.
ಸರ್, ಇವತ್ತಿನ ದಿನ ಇಲ್ಲಿ ಆಕ್ಸಿಡೆಂಟ್ ಆಗಿದೆ ಅಲ್ವಾ? ಟ್ರ್ಯಾಕ್ಟರ್ ಬಿದ್ದಿದೆ, ಕಬ್ಬಿನ ಟ್ರ್ಯಾಕ್ಟರ್ ಬಿದ್ದಿದೆ. ಇದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು ಇಲ್ಲಿ?
ಇದಕ್ಕೆ ಗುತ್ತಿಗೆದಾರನ ಪ್ರಾಬ್ಲಮ್ ನೋಡ್ರಿ.
ಯಾಕೆ?
ಗುತ್ತಿಗೆದಾರ ರೋಡ್ ಬ್ರೇಕ್ ಹಾಕ, ಸ್ಕೂಲ್ ಐತಿ, ರೋಡ್ ಬ್ರೇಕ್ ಹಾಕ್ರಿ ಅಂತ ಹೇಳಿದ್ವು.
ಹಾಂ ರೀ.
ಮತ್ತು ಮೇಲಾಗಿ ಬಾಕಿ ಕಡೆ ಎಲ್ಲ ಗ್ರಿಲ್ ಹಾಕ್ಯಾರ ಡ್ರೈನೇಜ್ ಮ್ಯಾಗ, ಸ್ಕೂಲ್ ಮುಂದೆ ಹಾಕಿಲ್ಲ.
ಹಾಂ ರೀ. ಹ್ಞೂ.
ಸ್ಕೂಲ್ ಮುಂದೆ ಸ್ಕೂಲ್ ಐತಿ ಹಾಕ್ರಿ ಅಂತ ಹೇಳ್ರ, ಸ್ಕೂಲ್ ಮುಂದೆ ಗ್ರಿಲ್ ಹಾಕಿಲ್ಲ.
ಹಾಕಿಲ್ಲ ರೀ.
ಮತ್ತು ಇದು ನೋಡ್ರಿ, ಇಲ್ಲಿ ಸರ್ವಿಸ್ ರೋಡ್ಗಳು ಟಚ್ ತಗೊಂಡಿಲ್ಲ. ಇದನ್ನು ಇದನ್ನ ತಗೋರಿ, ಹಿಡಿಯೋದಾಗ ಸರ್ವಿಸ್ ರೋಡ್ಗಳು ಟಚ್ ತಗೊಂಡಿಲ್ಲ. ಸರ್ವಿಸ್ ರೋಡ್ಗಳು ಟಚ್ ತಗೋಬೇಕು ಅನ್ನೋದು,
ಹ್ಞೂ.
ಸರ್ವಿಸ್ ರೋಡ್ಗಳು ಟಚ್ ತಗೋಬೇಕು ಅನ್ನೋದು ಕಾಯ್ದೆ ಐತೋ ಇಲ್ಲೋ?
ಐತ್ರಿ.
ಐತಿಲ್ರಿ. ಮತ್ತೆ ಇದನ್ನ ಸರ್ವಿಸ್ ರೋಡ್ ಯಾಕೆ ಟಚ್ ತಗೊಂಡಿಲ್ರಿ? ಇಲ್ಲಿಂದ ಆ ರೋಡ್ದಿಂದ ಇದಕ್ಕೆ ಮ್ಯಾಗ ಏರ್ಬೇಕಾದ್ರೆ ನಾಲ್ಕು ಫೂಟ್ ಹೈಟ್ ಐತಿ.
ಹ್ಞೂ.
ಗಾಡಿ ಅವ್ರು ಹೆಂಗೆ ಬರ್ತಾರ್ರಿ?
ಹ್ಞೂ.
ಮತ್ತು ಗಾಡಿಗಳು ಹೆಂಗೆ ಬರ್ತಾವ್ರಿ? ಇದನ್ನ ಮತ್ತು ಹೇಳಿದ್ವಿ ನಾವು, ಇದನ್ನ ಸರ್ವಿಸ್ ರೋಡ್ ಏ ಹಾಕಿ ಕೊಡ್ತೀನಿ ರೀ, ಹಾಕಿ ಕೊಡ್ತೀನಿ ರೀ ಅಂತ ಹೇಳಿ ತಂದು ಕಡ್ಯಾಕಾಗಿ ತನ್ನ ಗಾಡಿಗಳು ತಕೊಂಡು ಹೋದ. ಮತ್ತು ಎರಡು ಮೂರು ಸರಿ ತರಿ ಬಿ ಅವ್ರನ್ನ ಮಂದಿನ ಮಂದಿ ಶಂಬರ್ ಮಂದಿ ಗೋಳೆ ಆದ ಟೈಮ್ದಾಗ ಅವ್ನು ಹಿಡ್ದವ್ನು ಬಿಡಿಸಿ ನಾನು ಮಾಡಿ ಕೊಡ್ತೀನಿ ರೀ ಅತಾರ್ರಿ, ಮಾಡಿ ಕೊಡ್ತಾನ ನೋಡ್ರಿ ಅಂತ ಹೇಳಿ. ಈಗ ಆ ಮಂದಿ ಎಲ್ಲ ನನಗೆ ಬೈತೈತಿ.
ಹ್ಞೂ.
ಈಗ ಇದು ಈ ಸಂಪೂರ್ಣ ಈಗ ಏನು ಟ್ರ್ಯಾಕ್ಟರ್ ಬಿದ್ದೈತೆ ಅಲ್ವಾ?
ಇದಕ್ಕ ಪೂರ್ಣ ಗುತ್ತಿಗೆದಾರನ ಹೊಣೆಗಾರ.
ಯಾಕ್ರಿ ಗುತ್ತಿಗೆದಾರ ಯಾಕೆ ಹೊಣೆಗಾರ?
ಇದಕ್ಕ ರೋಡ್ ಸರಿಯಾಗಿಲ್ರಿ.
ಹಾಂ.
ಮತ್ತ ಸ್ಕೂಲ್ ಐತಿ, ಸ್ಕೂಲ್ ಮುಂದೆ ರೋಡ್ ಬ್ರೇಕ್ ಹಾಕ್ಬೇಕು.
ಹಾಂ ರೀ.
ಮತ್ತ ಸಿಟಿ ಒಂದು ಕಿಲೋಮೀಟರ್ ಇಲ್ಲ, ಸಿಟಿಯಾಗ ಇದ್ದಂಗೆ ಐತಿ ಇದು.
ಹಾಂ.
ಮತ್ತ ಸ್ಪೀಡ್ ಬ್ರೇಕರ್ ಹಾಕ್ತಂದ್ರ ಇದು ಅನಾಹುತ ಆಗ್ತಿದ್ದಿಲ್ಲ.
ಹ್ಞೂ
ಇಂಥ ಸಿಗ್ನಲ್ ಇಲ್ಲ.
ಅನ್ಲಿಮಿಟ್ ಅಯ್ಯೋ ಸ್ಪೀಡ್ ಲಿಮಿಟ್
ಮತ್ತ ಡೌನಲ್ಲಿ ಐತಿ.
ಹಾಂ ರೀ.
ಈಗ ಅಲ್ಲಿದಿಂದ ಇಲ್ಲಿಗೆ ಬರ್ಬೇಕಾದ್ರೆ ಇಲ್ಲಿಂದ ಎರಡು ಕಿಲೋಮೀಟರ್ ಡೌನಲ್ಲಿ ಐತಿ ಪೂರಾ.
ಹ್ಞೂ ಹ್ಞೂ
ಈಗ ಅಲ್ಲಿ ನ್ಯೂಟ್ರಲ್ ಮಾಡಿಬಿಟ್ರೆ ಗಾಡಿಗಳು ನಾಲ್ಕು ಕಿಲೋಮೀಟರ್ ಫ್ರೀದಾಗ ಹೋಗ್ತಾವ ಗಾಡಿಗಳು. ಆ ಟೈಪ್ ಡೌನಲ್ಲಿ ಇದ್ದದ ಟೈಮ್ದಾಗ ಸ್ಕೂಲ್ ಐತಿ.
ಹ್ಞೂ ಈಗಾಗಲೇ ನೀವು ಗುತ್ತಿಗೆದಾರರಿಗೆ ಈಗಾಗಲೇ ಕರೆ ಮಾಡಿ ಅಲ್ಲಿ ಇಲ್ಲ ಈ ಸಮಸ್ಯೆಗಳು ಘಟನೆಗಳು ಎಲ್ಲ ಇವೆಲ್ಲ ಹೇಳಿದ್ರಿ ಅವ್ರ ಮುಂದೆ?
ಸ್ಕೂಲ್ ಗುತ್ತಿಗೆದಾರಿಗೆ ಹೇಳಿದೀವ್ರಿ ನಾವು, ಕರೆ ಮಾಡಿ ಹೇಳಿದೀವು, ಕರೆ ಮಾಡಿ ಹೇಳಿದೀವು, ಇದನ್ನ ರೋಡ್ ಸರ್ವಿಸ್ ರೋಡ್ ಮಾಡಿ ಕೊಡ್ರಿ ಅಂತೇಳಿ. ಸ್ಕೂಲ್ ಮುಂದೆ ಗ್ರಿಲ್ ಹಾಕಿಲ್ಲ, ಅದನ್ನು ಹೇಳಿದೀವು.
ಹ್ಞೂ ಎಷ್ಟು ಬಾರಿ ಹೇಳಿದ್ರಿ ಸರ್ ನೀವು ಇದನ್ನು?
ಮತ್ತು ರೋಡ್ ಮ್ಯಾಗ ಒಂದು ನಾ ಒಂದು ನಾಲ್ಕು ಸರಿ ಹೇಳಿದೆವು.
ನಾಲ್ಕು ಸರಿ ರೀ.
ಹಾಂ ರೀ, ಆ ಫೋನ್ ಮುಖಾಂತರ ಹೇಳಿದೆವು.
ಫೋನ್ ಕೂಡ ಮಾಡಿದ್ರಿ ಸರ್ ಅವ್ರೊತ್ತಿಗೆ? ಅಂತ ಅವ್ರಿಗೆ ಹೋಗಿ ಭೇಟಿ ಆಗಿ ಇದನ್ನ ವಿಷಯಗಳೆಲ್ಲ ಹೇಳಿದ್ರಿ ಸರ್?
ಇಲ್ರಿ, ಅವ್ರ ಇಂಡಿಗೇನು ಕೆಲಸ ಚಾಲೂ ಐತಿ ಆ ಕಡೆದಾರ್ರಿ ಅವ್ರು.
ಹಾಂ, ಇದ್ರ ಸಂಬಂಧಪಟ್ಟ ಇಲ್ಲಿ ಮ್ಯಾನೇಜರ್ ಅಲ್ಲಿ ಸೂಪರ್ವೈಸರ್ ಅಲ್ಲಿ ಹಾಂ
ಅಕ್ಕಲ್ಕೋ ಇಲ್ಲಿ ಅವ್ರ ನಮ್ಮ ಜೋಡಿ ಕಾಂಟ್ಯಾಕ್ಟ್ ಇದ್ರಲ್ಲ, ಒಂದು ಮೂರು ಮಂದಿ ನಂಬರ್ ಕಾಂಟ್ಯಾಕ್ಟ್ ಇದ್ದವ್ರಿ ಅವರು.
ಹಾಂ ರೀ.
ಅವ್ರಿಗೆ ಹಚ್ಚಿ ಹೇಳೀನಿ ನಾ.
ಅಂತ ಏನಂದ್ರಿ ಸರ್ ಅವರು?
ಇಲ್ರಿ ಮಾಡ್ತೀವ್ರಿ ಮಾಡ್ತೀವ್ರಿ ಅಂತ ಹೇಳಿ ಹೋದ್ರಿ. ಈಗ ಆ ಕಡೆ ಹೋದ ಬಳಿಕ ಈಗ ಫೋನ್ ಹಚ್ತಾನೆ ಅಂತಾರ್ರಿ, ಈಗ ಕಳಿಸ್ತೀವ್ರಿ ಕಳಿಸ್ತೀವ್ರಿ ಬರ್ತಾರ್ರಿ ಕಳಿಸ್ತೀವ್ರಿ ಅಂತ ಹೇಳ್ತಾರೆ.
ಹ್ಞೂ
ರೋಡ್ ಮ್ಯಾಗ ಒಂದು ನಾಯಿ ಸತ್ರ ತೆಗಿ ಅವ್ರದ್ದು ಅದಿಲ್ರಿ.
ನಿಮ್ಮ ಹೆಸರು ರೀ?
ಮೆಹಬೂಬ್ ಭಗವಾನ್.
ಮಹಬೂಬ್ ಭಗವಾನ್. ನಿಮ್ಮ ಹೆಸರು?
ಮಲ್ಲಿಕ್ ಶಾಹಿದ್ ಜಾರಿ.
ನಿಮ್ಮ ಹೆಸರು?
ಶಾಹಿದ್ ಪಟೇಲ್. ಮೊಹಮ್ಮದ್ ಮುಲ್ಲಾ.
ಜಗದೀಶ್ ದಿವಾನ್.
ಹಕ್ಕಾನಿ ಇಪ್ಪರ್ಗಿ.
ಈ ಕಡೆ ಬರ್ರಿ ಪಟ್ನೆ ಜನ ಅವ್ರು ವಿಡಿಯೋ ಮಾಡ್ಕೊಳತ್ತಾರ. ಈ ಕಡೆ ನೀವು ಹೋಗ್ರಿ, ಅಲ್ಲಿ ಟ್ರಾಫಿಕ್ ಅಂತ.